ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. I P L ಆಡೋಕ್ಕೆ ನಿರಾಕರಿಸಿದ ಆಟಗಾರರ ಪಟ್ಟಿ ಬಿಡುಗಡೆ ಆಗಿದೆ. ಅದರಲ್ಲಿ ಯಾವ್ಯಾವ ಪ್ಲೇಯರ್ ಸ್ಟಾರ್ ಆಟಗಾರರು ಯಾರ್ಯಾರು ಇದ್ದಾರೆ ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅವರು ಕೂಡ ಮೊನ್ನೆ ತಾನೇ ನಾನು I P L ಆಡಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಹಾಗೆ ಆಂಡ್ರೆ ರಸಲ್ ಅವರು ಅವರು ಕೂಡ I P ಎಲ್ಗೆ ನಿವೃತ್ತಿ ಹೊಂದಿ ಅವರು K K R support staff ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಲಾಯಲ್ಟಿ ಮೆರೆದಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಫಾಫ್ ಡುಪ್ಲೆಸಿಸ್ ಅವರು ಕೂಡ ನಾನು ಫಿಟ್ ಇಲ್ಲ, ನಾನು ಫಾರ್ಮಲ್ಲಿ ಇಲ್ಲ, ಟೂ ಎರಡು ಮೂರು ವರ್ಷ ಆಯಿತು, ಹೀಗಾಗಿ ನಾನು ಕೂಡ ಈ ಸೀಸನ್ I P L ಆಡಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನೊಬ್ಬ ಪ್ಲೇಯರ್ ನೋಡೋದಾದರೆ ಮೊಯಿನ್ ಅಲಿ, ಇವರು ಕೂಡ ಇವಾಗ ಬರ್ತಿರೋ ಮಾಹಿತಿ ಪ್ರಕಾರ ಇವ್ರಿಗೂ ಕೂಡ ಅವಕಾಶ ಕಡಿಮೆ ಆಗಿದ್ದ ಕಾರಣದಿಂದ ಅವರು ಕೂಡ I P L ಬಿಟ್ಟು ಬೇರೆ ಮ್ಯಾಚ್ಗಳಿಗೆ ಎಂಟ್ರಿ ಕೊಡಲಿದ್ದಾರೆ ಅಂತ ಮಾಹಿತಿ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.